ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿ ನಗರ ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿರುವ ಗುಂಡಿಗಳ ಸಾಮ್ರಾಜ್ಯವಾಗಿದೆ. ಈ ಮಾತು ನಾವು ಹೇಳುತ್ತಿಲ್ಲ. ಉದಾಹರಣೆಗೆ ಗಾಂಧೀಜಿ ವೃತ್ತದಿಂದ ಜುಲೈ ನಗರ ಹೋಗುವ ರಸ್ತೆಯಲ್ಲಿ ಗುಂಡಿಗಳಿವೆ ಎಂದು ಮೇಲ್ನೋಟಕ್ಕೆ ಕಂಡು ಬರುತ್ತಾ ಇದೆ. ಹಲವಾರು ಸಲ ನಗರಸಭೆಗೆ ಮನವಿ ಕೊಟ್ಟರೂ ಸಹ ಪ್ರಯೋಜನ ಆಗ್ತಾ ಇಲ್ಲ ಅಂತ ನಗರಸಭೆ ಪೌರಾಯುಕ್ತರಾದ ಯಾವುದೇ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಗಮನ ಹರಿಸುತ್ತಿಲ್ಲ ಎಂದು ಜನರು ಹೇಳಿದ್ದಾರೆ. ಬಾಡಿಗೆದಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಬಂದಿರುವ ಧಾರಾಕಾರ ಮಳೆಯಿಂದ ಗುಂಡಿಗಳೆಲ್ಲ ತುಂಬಿ ಹೋಗಿ ಎಲ್ಲಿ ಗುಂಡಿ ಇದೆ, ಎಲ್ಲಿ ದಾರಿ ಇದೆ ಎಂದು ಕಾಣ್ತಾ ಇಲ್ಲ ಎಂದು ಅಲ್ಲಿನ ಜನ ಹೇಳುತ್ತಿದ್ದಾರೆ. ಮಳೆ ಬಂದ್ರೆ ಮಣ್ಣು ಅಷ್ಟು ತಂದು ಹಾಕುತ್ತಾರೆ. ಉದಾಹರಣೆಗೆ ಬಿಲಾಲ್ ಮಸ್ಜಿದ್ ಮುಂದೆ ಇರುವ ತೆಗ್ಗಿಗೆ ಒಂದು ಟ್ರ್ಯಾಕ್ಟರ್ ಮೋರಮ್ಮನ್ನು ಮುಚ್ಚಿದ ನಂತರ ಅಲ್ಲಿ ಹೋಗ್ತಾ ಇರುವ ಜನರು ಸಿಕ್ಕಿಕೊಂಡು ಹೊತ್ತುಕೊಂಡು ಬೀಳ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಜೊತೆ ಮಾತನಾಡಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಕೂಡಲೇ ರಸ್ತೆ ದುರಸ್ತಿ ಮಾಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಲೇಟ್ ಮಷಿನ್ ರಫೀಕ್ ಮೆಕ್ಯಾನಿಕ್ ನದಿವಲಿ ರಾಜಾಹುಲಿ ಮೆಕ್ಯಾನಿಕ್ ಮಲ್ಲ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿ ಗಂಗಾವತಿ ಇದ್ರಾಗ ಎಲ್ಲಿ ಬೇಕಲ್ಲಿ ತಗ್ಗದಾವು, ಬಿದ್ದು ಬಿದ್ದು ಹೋಗತ್ತಾರ. ಇದಕ್ಕೆ ಯಾರು ಸಂಬಂಧಪಟ್ಟವರು ಯಾರು ಇದಕ್ಕ ಕಣ್ಣು ಎತ್ತಿ ನೋಡಕತ್ತಿಲ್ಲ. ರೆಡ್ಡಿ ಸಾಬ್ರು ಇಲ್ಲಿ ಗಂಗಾವತಿಯಾಗ ತಿರುಗಾಡಿದ್ರೆ ಎಲ್ಲಾ ಗೊತ್ತಾಗ್ತಾವ, ಎಲ್ಲಿ ತಗ್ಗದಾವ ಎಲ್ಲಿ ಇಲ್ಲ ಅಂತ ಎಲ್ಲಾ ಗೊತ್ತಾಗತ್ತ. ಇಲ್ಲಿ ಎಷ್ಟೋ ಮಂದಿ ಬಿದ್ದು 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 ಎಲ್ಲಾರು ಬೀಳಕತ್ತಾರ. ಯಾರು ಅಧಿಕಾರಿಯವರು ಸಂಬಂಧಪಟ್ಟವ್ರು ಯಾರು ಬರಕತ್ತಿಲ್ಲ, ನೋಡಕತ್ತಾರ, ಸುಮ್ಕೆ ಹೋಗತ್ತಾರ. ಇದು ಯಾರ್ಯಾರು ಏನೇನ್ ಅಧಿಕಾರಿ ಅದಾರ ಸಂಬಂಧಪಟ್ಟವ್ರು ಎಲ್ಲಾರು ಇದಕ್ಕೆ ಬಂದು ರೋಡ್ ಎಲ್ಲಾ ಎಲ್ಲೆಲ್ಲಿ ತೆಗೆದಾವ ಎಲ್ಲಾ ರೆಡಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಕತ್ತಿದ್ದೀವಿ.
ಇಲ್ಲ ಅಂತ ಇಲ್ಲಿ ತಿರ್ಗಾಡಿದ್ರೆ ಗೊತ್ತಾಗ ಸರ್, ಅವ್ರು ಈ ರೋಡಿಗೆ ತಿರ್ಗಾಡಿದ್ರೆ ಅವ್ರಿಗೆ ಗೊತ್ತಾಗ ಸರ್. ಈ ರೋಡಿಗೆ ತಿರ್ಗಾಡಂಗಿಲ್ಲ, ಗೊತ್ತಾಗಂಗಿಲ್ಲ. ಬಹಳ ಮಂದಿ ಬೀಳ್ತಾರೆ ಸರ್ ಇಲ್ಲಿ. ಒಬ್ಬರಂತೂ ಬಿದ್ದು ಪಾಪ ಒಂದ್ ದೊಡ್ಡ ಆಕ್ಸಿಡೆಂಟ್ ಆಗ್ಬಿಡ್ತಾರೆ ಸರ್. ಇಲ್ಲಿ ಫುಲ್ ಸೀರಿಯಸ್ ಆಗ್ಬಿಟ್ರು ಅವರು. ಈ ತರ ಇಲ್ಲಿ ಆಗ್ತಾ ಇದೆ ಸರ್. ಇಲ್ಲಿ ಯಾರು ಗಮನನೇ ಕೊಡ್ತಾ ಇಲ್ಲ ಸರ್. ಅಲ್ಲಿ ನೋಡಿ ಸರ್, ಎಲ್ಲಾ ಕಡೆ ನೀರು ಇರುತ್ತೆ ಸರ್. ದಿನಾ ಒಂದ್ಸಲ ಯಾರೊಬ್ಬರು ಬೆಳೆದ ಬೆಳೆದ ಸರ್. ಇಲ್ಲಿ ನಮ್ಗಂತೂ ಸಕ್ಸಸ್ ಆಗ್ಬಿಟ್ಟು ಸರ್. ನಮ್ ದಯವಿಟ್ಟು ರೆಡ್ಡಿ ಸಾಬ್ರಿಗೆ ಸ್ವಲ್ಪ ಇದು ವಿಷಯ ತಿಳಿಸಿ ಸರ್. ಯಾಕಂದ್ರೆ ಅವ್ರು ಇಲ್ಲಿ ಈ ರೋಡಿಗೆ ತಿರ್ಗಾಡಿದ್ರೆ ಗೊತ್ತಾಗ ಸರ್. ಅವ್ರು ಇಲ್ಲಿ ತಿರ್ಗಾಡ ಏನ್ ಗೊತ್ತೇ ಆಗಲ್ಲ ಸರ್ ಅವ್ರಿಗೆ. ದಯವು ತಮ್ಮ ಮುಂದೆ ರಿಕ್ವೆಸ್ಟ್ ಮಾಡ್ತೀನಿ ಸರ್ ತಮ್ಮ ಚಾನೆಲ್ ಇಂದ.
ಅಂದ್ರೆ ಇದು ಮಣ್ಣು ಹಾಕಿದ್ ತೊಂದರೆ ಆಗ್ತಾ ಇದೆ ಅಂತ.
ಮಣ್ಣು ಹಾಕಿನ ತೊಂದರೆ ಆಗ್ತದೆ. ಇವ್ರು ನೋಡಿ ಸರ್, ಮಣ್ಣು ಹಾಕ್ಯಾರ. ಇವ್ರು ನೋಡಿ ಮತ್ತೆ ಬೀಳ್ತಾರೆ ಸರ್. ಗಾಡಿ ಇದು ಬರ್ತಾರ, ಬೀಳ್ತಾರೆ ಸರ್. ಮಣ್ಣು ಹಾಕಿದ್ರೆ ಏನು 2 ದಿನ ಮತ್ತೆ ಮಣ್ಣು ಹೋಗ್ಬಿಡು ಸರ್. ಅದು ಇರಂಗಿಲ್ಲ ಸರ್, ಮಣ್ಣೇ ಇರಂಗಿಲ್ಲ. ತೆಗ್ಗು ಬಾಳ ಇದೆ ಸರ್. ಇದು ಎಲ್ಲ ಸಿಮೆಂಟ್ ರೋಡ್ ಮಾಡ್ಸೋ ಸರ್. ಇದು ಚೆನ್ನಾಗಿದೆ.
ಸಿಮೆಂಟ್ ರೋಡ್ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ.
ಚೆನ್ನಾಗಿದೆ ಸರ್. ಇಲ್ಲ ನೀರು ನಿಂತ್ಬಿಡ್ತಾರೆ, ಮತ್ತೆ ಬರ್ತಾರೆ, ಮಂದಿ ಬೀಳ್ತಾರೆ ಸರ್. ಹೆಣ್ಮಕ್ಳು ಬೀಳ್ತಾರೆ ಸರ್ ಮನೆ 2-3 ಸಲ.
ಇಲ್ಲಿ ಮೊನ್ನೆ ಹೆಣ್ಮಕ್ಳು ಬಿದ್ದಾರೆ ಸರ್, ಇಲ್ಲಿ ಹೆಣ್ಮಕ್ಳು ಬಿದ್ದಿದ್ದಾರೆ.
ನಾವು
ಅಧಿಕಾರಿಗಳು ಯಾರು ನೋಡ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಇದು main road, Raichur main road ಇದು. ಅವ್ರು ಬಹಳ ಮಂದಿ ಬೀಳ್ತಾ ಇದಾರೆ, ಯಾರು ನೋಡ್ತಾ ಇಲ್ಲ. ಸ್ವಲ್ಪ ಅಧಿಕಾರಿಗಳು, ಗೌರ್ಮೆಂಟ್ ಯಾರನ್ನೇ ಇರ್ಲಿ, ನಮಗೆ ಬಂದು ರೋಡ್ ಮಾಡ್ಕೊಟ್ರೆ ಬಹಳ ಒಳ್ಳೇದಾಗತ್ತ. ಮೂರ್ ಕಡೆ ತೆಗ್ಬಿದ್ದೈತೆ ಒಂದೇ ಲೈನಿಗೆ, ಯಾರು ಬರ್ತಾ ಇಲ್ಲ ಈ ಲೈನಿಗೆ. ದೊಡ್ಡ ವೆಹಿಕಲ್ ಜಗ್ಗಿ ಬರ್ತಾವ ಇಲ್ಲಿ, ಯಾರು ಹೇಳೋರಿಲ್ಲ ಕೇಳೋರು.
ರೆಗ್ಯುಲರ್ ತಿರ್ಗಾಡಿದ್ರು.
ಸ್ವಲ್ಪ ದಯವಿಟ್ಟು ನಮಗೆ ಕೆಲಸ ಮಾಡ್ಕೊಟ್ರೆ ಬಹಳ ಒಳ್ಳೇದಾಗತ್ತ ಅಂತ ನಿಮ್ ಕಡೆ ಕೇಳ್ಕೊಳ್ತೇನೆ ಅಷ್ಟೇ.
ಪಕ್ಕಕ್ಕೆ ಬಂದು ಗಿಡನ ಬೀಳ್ಸ್ಕೊಂಡ್ ಹೋಗ್ಬಿಟ್ರಿ ಸರ್. ಆತ ಬಾಳ ಬಾಳ ಕಂಪ್ಲೇಂಟ್ ಆಗತೈತೆ.
ಟಾಟಾ ಏಸಿ ಬಂದು
ಇವಾಗ ಜಸ್ಟ್ ನಾನು ಬಿದ್ದೀನಿ ಸರ್ ಗಾಡಿ ತಗೊಂಡು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬರೀ ಮಣ್ಣು ಹಾಕ್ತಾರ ಹೋಗ್ತಾರೆ ಸರ್. ಮೊದ್ಲ ಕೊಲ್ಲ ಹಾಕಿದ್ರ ಅದು ಕೂಡ ಹೋಗ್ಬಿಡುತ್ತೆ ಸರ್. ಇವಾಗ ಮಣ್ಣು ಹಾಕಿರ ಸರ್, ನಾಳೆ ಮಳೆ ಬಂತ ಅಂದ್ರೆ ಕಲಾಸ್, ಅದು ಕೂಡ ಹೋಗ್ಬಿಡುತ್ತೆ. ಯಾರು ಹೇಳೋದು ಕೇಳಾರ್ದಂಗ ಆಗ್ಬಿಟ್ಟ ಸರ್. ದಯವಿಟ್ಟು ಮಾಡ್ಬೇಕಂತ
ಇದು ನಗರಸಭೆಗೆ ನೀವೇನಾದ್ರು ಮನವಿ ಕೊಟ್ಟಿದ್ರ?
ಮನವಿ ಕೊಟ್ಟಿದ್ವಿ ಸರ್. ಮನವಿ ಕೊಟ್ಟಿದ್ದಾಗ ಅವ್ರು ಮಣ್ಣು ಹಾಕಿ ಹೋಗ್ಬಿಟ್ರು ಸರ್. ಅದು ಎರಡೇ ದಿನದಾಗ ಹೋಗ್ಬಿಡುತ್ತೆ ಸರ್.
ಮತ್ತೆ ನಾವು ಇಲ್ಲಿ ಬಿಲ್ಡಿಂಗ್ ಅವ್ರು ಹಾಕಿ, ನಾವು ಇಲ್ಲಿ ಬಿಲ್ಡಿಂಗ್ ಅವ್ರು ಹಾಕಿ
ಮತ್ತೆ ನಾವೆಲ್ಲ ಎಲ್ಲ ಗ್ಯಾರೇಜ್ನವ್ರು ಸೇರಿ ಇಲ್ಲಿ ಮಣ್ಣು ತಗೊಂಡು ನಾವು ಹಾಕಿ ಸರ್.
ನಾವು ಹಾಕಿ ಸರ್.
ಅದು 4 ದಿವಸ ಐತೆ, ಅದು ಕೂಡ
ನೀವ್ ಏನ್ ಅನ್ಬೇಕಾದ್ರೆ ಈಗ ಮಣ್ಣು ತೆಗಿಬೇಕು ಅಥವಾ
ರೋಡ್ ಮಾಡಿಸ್ಬೇಕಾರ ರೋಡ್ ಮಾಡಿಸ್ಬೇಕು ಸರ್.
ಅಲ್ಲ ಸರ್, ಮಣ್ಣು ತೆಗೆದು ನಮಗೆ ಕಂಕರ್ ರೋಡ್ ಹಾಕ್ಸಿದ್ರೆ ಬಹಳ ಒಳ್ಳೇದಿರುತ್ತೆ.
ಮಣ್ಣು
ಯಾಕಂದ್ರೆ ಮಣ್ಣು ನೀರಿನ ಹೊಡೆತಕ್ಕೆ ಮತ್ತೆ ಹೋಗ್ಬಿಡುತ್ತೆ ಅದು. ಮಣ್ಣು ಕಂಕರ್ ಹಾಕ್ಬಿಟ್ರೆ ಸಿಮೆಂಟ್ ರೋಡ್ ಆದ್ರೆ ನಮಗೆ ಲೈಫ್ ಬರ್ತದೆ, ಎಲ್ಲರೂ ಆರಾಮಾಗಿರ್ತಾರೆ.
ಏನ್ ನಿಂದ್ರಲ್ಲ ಸರ್, ಏನೇ ನಿಂದ್ರಲ್ಲ.
ಯಾಕಂದ್ರೆ ಜಗ್ಬಂದ್ ಓಡ್ತಾರಲ್ಲ, ಯಾರಿಗೆ ತ್ರಾಸ ಆದ್ರೆ ನಾವು ಹೋಗ್ಬೇಕು. ಇಲ್ಲಿ ಗ್ಯಾರೇಜ್ ಇರೋರು ನಾವು ಹೋಗಿ ಎಬ್ಬಿಸ್ಬೇಕು ಎಲ್ಲರಿಗೆ. ಆತರ ಮಾಡ್ಬೇಡ್ರಿ ಅಂತೇಳಿ ನಾವು ಗೌರ್ಮೆಂಟ್ ಅಧಿಕಾರಿಗಳು ಎಲ್ಲರಿಗೆ ಮಾತಾಡಕ್ಕೆ ಇಷ್ಟಪಡ್ತೇವೆ.
ಪ್ಯಾಚ್ ವರ್ಕ್ ಮಾಡ್ಬೇಕು, ನೀಟಾಗಿ ಪ್ಯಾಚ್ ವರ್ಕ್ ಮಾಡ್ಬೇಕು ಅಂತ.
ಪ್ಯಾಚ್ ವರ್ಕ್ ಮಾಡ್ಬೇಕು, ನೀಟಾಗಿ ಮಾಡ್ಬೇಕು.
ಪ್ಯಾಚ್ ವರ್ಕ್ ಮಾಡಿದ್ರೆ ಮತ್ತೆ 2 ದಿನಕ್ಕೆ ಹೋಗ್ಬಿಡ್ತದೆ ಸರ್. ರೋಡ್ ಮಾಡಿಸ್ಬೇಕು.
ಇಲ್ಲ ಈ ತರ
ಎಲ್ಲಾ ಕಡೆ ಇದೆ ಸರ್. ಗಟ್ರ ನೀರು ಕೂಡ ಎಲ್ಲಿ ಹೋಗ್ತಾ ಇರಲ್ಲ ಸರ್.
ಇಲ್ಲ, ಈಗ ಅವರು ಈಗ ಅಭಿವೃದ್ಧಿ ಸಲುವಾಗಿ ರೋಡ್ ಸ್ಯಾಂಕ್ಷನ್ ಆಗಿದೆ, ಎಲ್ಲಾ ರೀತಿಯಿಂದಾನು ಮಾಡ್ತೀವಿ ಅಂತ ಹೇಳಿದಾರ.
ಇನ್ನ
ಇದಕ್ಕೆ ಆಶ್ವಾಸನೆ ಕೊಡೋ ಮಂದಿ ಅದಾರ್ರಿ.
ಆಶ್ವಾಸನೆ ಕೊಟ್ರೆ ಸರ್, ಇನ್ನವರೆಗೆ ಏನು ಮಾಡಿಲ್ಲ ಸರ್.
ಮಾಡ್ತಾ ಇಲ್ಲ.
ಏನೆಲ್ಲ ಆಗಿಲ್ಲ ಸರ್. ನೀರು ಹೋಗಕ್ ಜಾಗ ಇಲ್ಲ ಸರ್ ಇಲ್ಲಿ. ಏನೇನಿಲ್ಲ, ಹೆಂಗೈತೆ ಹಂಗೆ ಐತೆ ಸರ್. ಏನ್ ಅಭಿವೃದ್ಧಿ ಅಂತ ಏನ್ ಆಗ್ತಾ ಇಲ್ಲ ಸರ್.
ಅಲ್ಲಿ ದುರ್ಗಮ್ಮ ಗುಡಿ ಹತ್ರ ಅಲ್ಲಿ ಒಂದು ಹಳದ ಮೇಲೆ ಅಲ್ಲಿ ಒಂದು ದೊಡ್ಡ ತೆಗಿದೆ. ಆಮೇಲೆ ದಸಮೂಡ್ಲು ನಮ್ಮ 18 ಸಮಾಜ ಹೋಗೋ ದಾರದ ಅಲ್ಲಿ ಒಂದು ದೊಡ್ಡ ತೆಗಿದೆ. ಆಮೇಲೆ ಮುಂದೆ ಮಸೀದಿ ಹತ್ರ ಒಂದು ದೊಡ್ಡ ತೆಗಿದೆ. ಈ ಲೈನಿಗೆ ಮೂರ್ ದೊಡ್ಡ ತೆಗ್ಗಿದಾವ ಸರ್. ಮೊದ್ಲು ದಯವಿಟ್ಟು ಪ್ಯಾಚ್ ವರ್ಕ್ ಮಾಡಿ ಸಿಮೆಂಟ್ ರೋಡ್ ಮಾಡ್ಕೊಡಂತ ನಮಗೆ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಪ್ಯಾಚ್ ವರ್ಕ್ ಮಾಡಿದ್ರೆ ನಿಂದ್ರಲ್ಲ ಸರ್, ಮತ್ತೆ 2 ದಿನಕ್ಕೆ ಹೋಗ್ತದೆ, ಆಗ್ಬಾರ್ದು.
ಏನಂದ್ರು ಈಗ
ಇಲ್ಲಿ ಮೊನ್ನೆ ಹಾಕಿದ್ದು ಇಲ್ಲಿ ಬಿದ್ದಾರ ಸರ್, ಡೆಟ್ ಆಗ್ಯಾರ ಸರ್. ಅದು ಬಹಳ ಪ್ರಾಬ್ಲಮ್ ಆಗ ಸರ್. ಇದು ಮೇನ್ ರೋಡ್ ಸರ್. ಒಳಗ ಗಾಂಧೀಜಿ ಒಳಗ್ ಹೋಗ್ಬೇಕಂದ್ರೆ ಇದೇ ಮೇನ್ ರೋಡ್ ಸರ್.
ಒಬ್ರೊಬ್ರು ಕಾಲ್ ಮುರ್ಕಂದಾರ, ಒಬ್ರೊಬ್ರು ಇದು ಮಾಡ.
ಇದೇ ಮೇನ್ ರೋಡ್ ಸರಿಗಿಲ್ಲ sir.
Gandhi Chowk circle.
Main road sir ಇದೆ
ವಿಜಯನಗರಲಿಂದ ಗಾಂಧಿ ಚೌಕ್ ಹೋಗೋ ಸರ್ಕಲ್ ಮೇನ್ ರೋಡ್ ಸರ್ ಇದು. ಈ ರೋಡ್ ನಲ್ಲಿ ಬಹಳ ಆಕ್ಸಿಡೆಂಟ್ ಆಗ್ತದವೆ ತೆಗ್ಗಿನ ಸಲುವಾಗಿ. ಎಕ್ದಮ್ ಸೈಡ್ ಬಂದ್ಬಿಡ್ತಾವ ಗಾಡಿ, ಸೈಡ್ ಬಂದ್ಬಿಡ್ತಾವ, ದಬಕನ ಬಿದ್ಬಿಡ್ತಾರೆ ಇಲ್ಲ
ಸರ್. ಇಲ್ಲಿಂದ ಸ್ಕೂಲ್ ಹುಡುಗರು ಹೋಗ್ಬೇಕು, ಹುಡುಗರು ಬೀಳಕತ್ತಾರ ಸರ್. ಜೆ ಜೆ ಸ್ಕೂಲ್ ಐತೆ, ಬಹಳ ಕಾಲೇಜ್ ಕೂಡ ಅದಾವ ಸರ್. ಎಲ್ಲೇ ಹುಡುಗರು ಕೂಡ ಬಿದ್ದು ಬಿದ್ದು ಹೋಗತ್ತಾರ ಸರ್. ಆದ್ರೆ ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಒಳಗಡೆ ನೀರು ಜಗ್ ನಿಂತಾವ ಸ್ಕೂಲ್ ಒಳಗೆ. ಇಲ್ಲಿಂದ ಬಿಡ್ರು ಫುಟ್ಪಾತ್ ಮೇಲೆ ಬೇಡ, ಸ್ಕೂಲ್ ಒಳಗುನ ಹುಡ್ರು ಸಾಲಿ ಹೋದ ಹುಡ್ರಿಗೆ ಅಲ್ಲಿನೂ ಜಗ್ ನಿಂತಾವ ನೀರು. ಅಲ್ಲಿ ಹೋಗಿ ನೋಡ್ರಿ, ಜುಲೈ ನಗರ ಸ್ವಲ್ಪ ಒಂದು 4-5 ಮುಂದೆ ಹೋದ್ರೆ ಅಲ್ಲೇ ಇದಾವೆ ಎಲ್ಲ. ದೊಡ್ಡ ಸ್ಕೂಲ್ ಮೇನ್ ರೋಡಿಗೆ ಇದೆ ಸ್ಕೂಲ್. ಆ ಸ್ಕೂಲ್ ಒಳಗೆ ನೀರು ನಿಂತಿದಾವೆ. ಸ್ವಲ್ಪ ನೋಡ್ರಿ ಅಧಿಕಾರಿಗಳು, ಸ್ವಲ್ಪ ಕಣ್ಣು ತೆಗೀರಿ ಅಂತ ನಿಮಗೆ ನಾನು ಕೇಳ್ಕೊಳತ್ತೇನೆ.
ಯಾರ್ಯಾರು ಸಂಬಂಧಪಟ್ಟಿರ್ತಾರ ಅಧಿಕಾರಿ ಅವರು.